ಹಾನಗಲ್ ತಾಲ್ಲೂಕಿನ ಅಡಿಕೆಯ ಮುಂಗಾರು ಹಂಗಾಮಿನ ಬೆಳೆವಿಮೆ ಪರಿಹಾರ ಮೂರು ಗ್ರಾಮಗಳಿಗೆ ಬಿಡುಗಡೆ ಆಗದೇ ಇರುವುದಕ್ಕೆ ಖಂಡಿಸಿ ತಾಲೂಕಿನ ರೈತ ಸಂಘ ಹಸಿರು ಸೇನೆಯ ಪದಾಧಿಕಾರಿಗಳು ಹಿರಿಯ ತೋಟಗಾರಿಕಾ ಸಹಾಯಕ ನಿರ್ದೇಶಕ ವೀರಭದ್ರಸ್ವಾಮಿಯವರಿಗೆ ಮನವಿ ಸಲ್ಲಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ತಾಲೂಕಿನ ಹಂಗಾಮಿನ ಅಡಿಕೆ ಹವಾಮಾನ ಆಧಾರಿತ ಬೆಳೆವಿಮೆ ಮೂವತ್ತೊಂಬತ್ತು ಗ್ರಾಮ ಪಂಚಾಯತ್ಗೆ ಬಿಡುಗಡೆ ಆಗಿದ್ದು, ವಿಮಾ ಕಂತು ಭರಿಸಿದ ಮೂರು ಗ್ರಾಮಗಳಿಗೆ ಬಿಡುಗಡೆ ಆಗದೇ ಇರುವ ಕಾರಣ ಅರಳೇಶ್ವರ, ಹಳಕೋಟೆ ಮತ್ತು ಸಿರಗೋಡ್ ಗ್ರಾಮಗಳಿಗೆ ಪರಿಹಾರ ಜಮೆ ಆಗಿಲ್ಲ. ಈಗಾಗಲೇ ಟರ್ಮಿನೇಟ್ ಅವಧಿ ಮುಗಿದಿದ್ದು ಆರು ತಿಂಗಳುಗಳು ಕಳೆಯಿತು. ಆದರೂ ಬೆಳೆ ವಿಮೆ ಪರಿಹಾರ ಬಿಡುಗಡೆ ಆಗದೇ ಇರುವುದಕ್ಕೆ ಈ ಸಂದರ್ಭದಲ್ಲಿ ತಾಲೂಕಿನ ರೈತ ಸಂಘ ಹಸಿರು ಸೇನೆಯ ಪದಾಧಿಕಾರಿಗಳು, ಜಿಲ್ಲಾ ಉಪಾಧ್ಯಕ್ಷರು ಆದ ಅಡಿವೆಪ್ಪ ಆಲದಕಟ್ಟಿ, ತಾಲೂಕಿನ ರೈತ ಸಂಘದ ಅಧ್ಯಕ್ಷ ಮರಿಗೌಡ ಪಾಟೀಲ್, ಗೌರವ ಅಧ್ಯಕ್ಷರು ಮಹದೇವಪ್ಪ ಪರಪ್ಪನವರ್, ನಗರ ಅಧ್ಯಕ್ಷ ಮಹಾಲಿಂಗಪ್ಪ ಅಕ್ಕಿಹೊಳಿ, ತಾಲೂಕಿನ ಕಾರ್ಯದರ್ಶಿ ವಾಸುದೇವ್ ಕಮಾಟಿ, ರುದ್ರಪ್ಪ ಕೇಣಿ, ದಯಾನಂದ ನಾಗಜ್ಜನವರ್, ಚಂದ್ರು ಉಗ್ರಣ್ಣನವರ್, ಹನುಮಂತಪ್ಪ ಬಾಳೂರ್, ಜಾಫರ್ ಸಾಬ್ ಕೇಣಿ, ಅಶೋಕ್ ನಾಗಜ್ಜನವರ್, ಭೀಮಣ್ಣ ಆಲದಕಟ್ಟಿ ಇತರರು ಹಾಜರಿದ್ದು ಮನವಿ ಸಲ್ಲಿಸಿದರು. ವರದಿಗಾರರು ಶಿವ ಆರ್ಟ್ಸ್ ಬಸವರಾಜ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.